Congress ನಲ್ಲಿ ಮತ್ತೆ ಮುನ್ನೆಲೆಗೆ ಅಥವಾ ಭುಗಿಲೇಳ್ತಾ ಇದೆ ಅಸಮಾಧಾನ ಸಚಿವ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮಂತ್ರಿಗಿರಿ ಸಿಗದಕ್ಕೆ ಹಿರಿಯ ಶಾಸಕ ಈಗ ಅಸಮಾಧಾನ ಹೊರಹಾಕಿದ್ದಾರೆ. ಮಂಡ್ಯದಲ್ಲಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಸಿಡಿಮಿಡಿಗೊಂಡಿದ್ದಾರೆ. ಸಚಿವ ಸ್ಥಾನ ಬೇಡಿಕೆಯಲ್ಲ, ಅದು ನನ್ನ ಹಕ್ಕು. ಸಂಪುಟ ಪುನರಚನೆಯ ವೇಳೆ ಸಚಿವ ಸ್ಥಾನ ದಕ್ಕಿಸಿಕೊಳ್ಳುತ್ತೀನಿ ಶಪಥ ಮಾಡಿದ್ದಾರೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ. ಸಚಿವ ಸಂಪುಟ ಪುನರಚನೆಯ ಸಂದರ್ಭದಲ್ಲಿ ನನಗೆ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ, ಅದು ನನ್ನ ಹಕ್ಕು, ಪಡೆದುಕೊಳ್ತೀನಿ ಅನ್ನೋ ನಿಟ್ಟಿನಲ್ಲಿ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಪಿಎಂ ನರೇಂದ್ರ ಸ್ವಾಮಿ.
ನಾನು ಕೇಳ್ತಾ ಇದ್ದೀನಿ, ನಮ್ಮ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೋ ಆವಾಗ.
ಅಲ್ಲ ಸರ್, ಹೇಳಿದ್ರಿ ಎಂ ಪಿ ಚುನಾವಣೆ ಆದ ನಂತರ ನಾನು ಮಂತ್ರಿ ಆಗ್ತೀನಿ ಅಂತ ಹೇಳಿದ್ರಿ.
ನಾನು ಹೇಳಿದ್ದು ಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರದಲ್ಲಿ ಭಾಷಣದಲ್ಲಿ ಎರಡು ಮೂರು ಬಾರಿ ಹೇಳೋದನ್ನು ನೀವೇ ನೋಡಿದಿರಿ.
ಚುನಾವಣೆ ಆಗಿ
ಆ ಮಾತನ್ನು ನಾನು ಪುನರುಚ್ಚಾರ ಮಾಡಿದ್ದೇನೆ ಹೊರತು ಅವ್ರಿಗೂ ಹೈಕಮಾಂಡ್ ಒಪ್ಪಿಗೆ ಇಲ್ದೇ ಅವರೇ ನಿರ್ಧಾರ ತಗೋ ತಗೊಳ್ಳೋದಕ್ಕೆ ನಮ್ಮ ಪಕ್ಷದಲ್ಲಿ ಅವಕಾಶ ಇಲ್ಲ. ಬೇಡಿಕೆ ಅಲ್ಲ, ನನ್ನ ಹಕ್ಕು ಅದು.
ಯಾವ ತರ ಕೇಳಿದ್ದೀರಾ ಸರ್?
ನಾನು I am the senior most in the Mandya ಇವತ್ತಿನ ಮಟ್ಟಕ್ಕೆ.
ಅಲ್ಲ, ನಿಮ್ಮ
ನೀವು ಹೇಳಿ, ಯಾರು ಸೀನಿಯರ್ Congress ಅಲ್ಲಿ?
ಹಕ್ಕು ಕೇಳಿದ್ದೀರಾ ಸರ್ ಅಂತ?
ಯಾರು ಸೀನಿಯರ್ Congress ಹೇಳಿ? Congress ಕಟ್ಟದವ್ರು ಯಾರು ಹೇಳಿ ಇವತ್ತಿಗೆ? ನನಗೆ ಹಕ್ಕಿಲ್ವಾ? ನನಗೆ ಯೋಗ್ಯತೆ ಇಲ್ವಾ? ಅರ್ಹತೆ ಇಲ್ವಾ? ಸೀನಿಯಾರಿಟಿ ಇಲ್ವಾ? ಎನ್ ಎಸ್ ಇಂದ ಬೆಳೆದಿದ್ದೀನಿ, ವಿದ್ಯಾರ್ಥಿ ದಶೆಯಿಂದ Congress ಕಟ್ತವ್ ನಾನು. ಇವತ್ತಿನ ಮಟ್ಟಿಗೆ ಆ ಪ್ರಶ್ನೆನ ಎತ್ತಕ್ಕೆ ಈ ಕರ್ನಾಟಕದ Congress ನಲ್ಲೇ ಬಹಳ ಜನಕ್ಕೆ ಅಧಿಕಾರ ಇಲ್ಲ. ಈಗ ನಮ್ಮ ಪಕ್ಷದಲ್ಲಿ ಒಂದು ರೀಶಫಲ್ ಅನ್ನೋದು ಯಾವಾಗ ನಡೀತದೋ ಆವಾಗ ಈ ಪ್ರಕ್ರಿಯೆ ಎಲ್ಲ ಪ್ರಾರಂಭ ಆಗೋದು. ಇನ್ನೂ ಆ ತೀರ್ಮಾನ ಆಗಿಲ್ಲ. ಮಹಾರಾಷ್ಟ್ರ ಚುನಾವಣೆ ಆಗಬೇಕು, ಜಾರ್ಖಂಡ್ ಚುನಾವಣೆ ನಡೀತದೆ. ಇವೆಲ್ಲ ಚುನಾವಣೆ ಮುಗಿದ ಮೇಲೆ ನಮ್ಮ ಹೈಕಮಾಂಡ್ ಕುಳಿತು ಏನು ತೀರ್ಮಾನ ಮಾಡುತ್ತೋ, ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಸ್ವಾತಂತ್ರ್ಯ ನೀಡ್ತಾರೋ ಅದರ ನಂತರ ತೀರ್ಮಾನ ಮಾಡ್ತಕ್ಕಂಥ ವಿಚಾರ. ಈಗ ನಾವು ಊಹಾತ್ಮಕವಾಗಿ ನಾನು ಉತ್ತರ ಕೊಡ್ಬೇಕಾಗತ್ತೆ.
ಇವಾಗ ಪದೇ ಪದೇ.
Congress ನಲ್ಲಿ ಮತ್ತೆ ಮುನ್ನೆಲೆಗೆ ಅಥವಾ ಭುಗಿಲೇಳ್ತಾ ಇದೆ ಅಸಮಾಧಾನ ಸಚಿವ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮಂತ್ರಿಗಿರಿ ಸಿಗದಕ್ಕೆ ಹಿರಿಯ ಶಾಸಕ ಈಗ ಅಸಮಾಧಾನ ಹೊರಹಾಕಿದ್ದಾರೆ. ಮಂಡ್ಯದಲ್ಲಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಸಿಡಿಮಿಡಿಗೊಂಡಿದ್ದಾರೆ. ಸಚಿವ ಸ್ಥಾನ ಬೇಡಿಕೆಯಲ್ಲ, ಅದು ನನ್ನ ಹಕ್ಕು. ಸಂಪುಟ ಪುನರಚನೆಯ ವೇಳೆ ಸಚಿವ ಸ್ಥಾನ ದಕ್ಕಿಸಿಕೊಳ್ಳುತ್ತೀನಿ ಶಪಥ ಮಾಡಿದ್ದಾರೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ. ಸಚಿವ ಸಂಪುಟ ಪುನರಚನೆಯ ಸಂದರ್ಭದಲ್ಲಿ ನನಗೆ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ, ಅದು ನನ್ನ ಹಕ್ಕು, ಪಡೆದುಕೊಳ್ತೀನಿ ಅನ್ನೋ ನಿಟ್ಟಿನಲ್ಲಿ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಪಿಎಂ ನರೇಂದ್ರ ಸ್ವಾಮಿ.
ನಾನು ಕೇಳ್ತಾ ಇದ್ದೀನಿ, ನಮ್ಮ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೋ ಆವಾಗ.
ಅಲ್ಲ ಸರ್, ಹೇಳಿದ್ರಿ ಎಂ ಪಿ ಚುನಾವಣೆ ಆದ ನಂತರ ನಾನು ಮಂತ್ರಿ ಆಗ್ತೀನಿ ಅಂತ ಹೇಳಿದ್ರಿ.
ನಾನು ಹೇಳಿದ್ದು ಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರದಲ್ಲಿ ಭಾಷಣದಲ್ಲಿ ಎರಡು ಮೂರು ಬಾರಿ ಹೇಳೋದನ್ನು ನೀವೇ ನೋಡಿದಿರಿ.
ಚುನಾವಣೆ ಆಗಿ
ಆ ಮಾತನ್ನು ನಾನು ಪುನರುಚ್ಚಾರ ಮಾಡಿದ್ದೇನೆ ಹೊರತು ಅವ್ರಿಗೂ ಹೈಕಮಾಂಡ್ ಒಪ್ಪಿಗೆ ಇಲ್ದೇ ಅವರೇ ನಿರ್ಧಾರ ತಗೋ ತಗೊಳ್ಳೋದಕ್ಕೆ ನಮ್ಮ ಪಕ್ಷದಲ್ಲಿ ಅವಕಾಶ ಇಲ್ಲ. ಬೇಡಿಕೆ ಅಲ್ಲ, ನನ್ನ ಹಕ್ಕು ಅದು.
ಹೇಳಿದ್ದೀರಾ ಅಂತ ಅಲ್ಲ, ನಿಮ್ಮ
ನಾನು I am the senior most in the Mandya ಇವತ್ತಿನ ಮಟ್ಟಕ್ಕೆ. ನೀವು ಹೇಳಿ, ಯಾರು ಸೀನಿಯರ್ Congress ಅಲ್ಲಿ?
ಹಕ್ಕು ಕೇಳಿದ್ದೀರಾ ಸರ್ ಅಂತ?
ಯಾರು ಸೀನಿಯರ್ Congress ಹೇಳಿ? Congress ಕಟ್ಟದವ್ರು ಯಾರು ಹೇಳಿ ಇವತ್ತಿಗೆ?
ಅಲ್ಲ, ಹೊರಗಡೆಯಿಂದ
ನನಗೆ ಹಕ್ಕಿಲ್ವಾ? ನನಗೆ ಯೋಗ್ಯತೆ ಇಲ್ವಾ? ಅರ್ಹತೆ ಇಲ್ವಾ? ಸೀನಿಯಾರಿಟಿ ಇಲ್ವಾ? ಎನ್ ಎಸ್ ಇಂದ ಬೆಳೆದಿದ್ದೀನಿ, ವಿದ್ಯಾರ್ಥಿ ದಶೆಯಿಂದ Congress ಕಟ್ತವ್ ನಾನು. ಇವತ್ತಿನ ಮಟ್ಟಿಗೆ ಆ ಪ್ರಶ್ನೆನ ಎತ್ತಕ್ಕೆ ಈ ಕರ್ನಾಟಕದ Congress ನಲ್ಲಿ ಬಹಳ ಜನಕ್ಕೆ ಅಧಿಕಾರ ಇಲ್ಲ. ಈಗ ನಮ್ಮ ಪಕ್ಷದಲ್ಲಿ ಒಂದು ರೀಶಫಲ್ ಅನ್ನೋದು ಯಾವಾಗ ನಡೀತದೋ ಆವಾಗ ಈ ಪ್ರಕ್ರಿಯೆ ಎಲ್ಲ ಪ್ರಾರಂಭ ಆಗುತ್ತೆ. ಇನ್ನೂ ಆ ತೀರ್ಮಾನ ಆಗಿಲ್ಲ. ಮಹಾರಾಷ್ಟ್ರ ಚುನಾವಣೆ ಆಗಬೇಕು, ಜಾರ್ಖಂಡ್ ಚುನಾವಣೆ ನಡೀತಾ ಇದೆ. ಇವೆಲ್ಲ ಚುನಾವಣೆ ಮುಗಿದ ಮೇಲೆ ನಮ್ಮ ಹೈಕಮಾಂಡ್ ಕುಳಿತು ಏನು ತೀರ್ಮಾನ ಮಾಡುತ್ತೋ, ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಸ್ವಾತಂತ್ರ್ಯ ನೀಡ್ತಾರೋ ಅದರ ನಂತರ ತೀರ್ಮಾನ ಮಾಡ್ತಕ್ಕಂಥ ವಿಚಾರ. ಈಗ ನಾವು ಊಹಾತ್ಮಕವಾಗಿ ನಾನು ಉತ್ತರ ಕೊಡ್ಬೇಕಾಗತ್ತೆ.
ಇವಾಗ ಪದೇ ಪದೇ ಆ,
Congress ನಲ್ಲಿ ಮತ್ತೆ ಮುನ್ನೆಲೆಗೆ ಅಥವಾ ಭುಗಿಲೇಳ್ತಾ ಇದೆ ಅಸಮಾಧಾನ ಸಚಿವ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮಂತ್ರಿಗಿರಿ ಸಿಗದಕ್ಕೆ ಹಿರಿಯ ಶಾಸಕ ಈಗ ಅಸಮಾಧಾನ ಹೊರಹಾಕಿದ್ದಾರೆ. ಮಂಡ್ಯದಲ್ಲಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಸಿಡಿಮಿಡಿಗೊಂಡಿದ್ದಾರೆ. ಸಚಿವ ಸ್ಥಾನ ಬೇಡಿಕೆ ಅಲ್ಲ, ಅದು ನನ್ನ ಹಕ್ಕು. ಸಂಪುಟ ಪುನರಚನೆಯ ವೇಳೆ ಸಚಿವ ಸ್ಥಾನ ದಕ್ಕಿಸಿಕೊಳ್ಳುತ್ತೀನಿ ಶಪಥ ಮಾಡಿದ್ದಾರೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ. ಸಚಿವ ಸಂಪುಟ ಪುನರಚನೆಯ ಸಂದರ್ಭದಲ್ಲಿ ನನಗೆ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ, ಅದು ನನ್ನ ಹಕ್ಕು, ಪಡೆದುಕೊಳ್ತೀನಿ ಅನ್ನೋ ನಿಟ್ಟಿನಲ್ಲಿ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಪಿಎಂ ನರೇಂದ್ರ ಸ್ವಾಮಿ.
ನಾನು ಕೇಳ್ತಾ ಇದ್ದೀನಿ, ನಮ್ಮ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೋ ಆವಾಗ.
ಅಲ್ಲ ಸರ್, ಹೇಳಿದ್ರಿ ಎಂ ಪಿ ಚುನಾವಣೆ ಆದ ನಂತರ ನಾನು ಮಂತ್ರಿ ಆಗ್ತೀನಿ ಅಂತ ಹೇಳಿದ್ರಿ.
ನಾನು ಹೇಳಿದ್ದು ಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರದಲ್ಲಿ ಭಾಷಣದಲ್ಲಿ ಎರಡು ಮೂರು ಬಾರಿ ಹೇಳೋದನ್ನು ನೀವೇ ನೋಡಿದಿರಿ.
ಈ ಚುನಾವಣೆ ಆಗಿ
ಆ ಮಾತನ್ನು ನಾನು ಪುನರುಚ್ಚಾರ ಮಾಡಿದ್ದೇನೆ ಹೊರತು ಅವ್ರಿಗೂ ಹೈಕಮಾಂಡ್ ಒಪ್ಪಿಗೆ ಇಲ್ದೇ ಅವರೇ ನಿರ್ಧಾರ ತಗೋ ತಗೊಳ್ಳೋದಕ್ಕೆ ನಮ್ಮ ಪಕ್ಷದಲ್ಲಿ ಅವಕಾಶ ಇಲ್ಲ. ಬೇಡಿಕೆ ಅಲ್ಲ, ನನ್ನ ಹಕ್ಕು ಅದು.
ಯಾವ ತರ ಸರ್?
ಹೇಳಿದ್ದೀರಾ ಅಂತ ಅಲ್ಲ, ನಿಮ್ಮ
ನಾನು I am the senior most in the Mandya ಇವತ್ತಿನ ಮಟ್ಟಕ್ಕೆ. ನೀವು ಹೇಳಿ, ಯಾರು ಸೀನಿಯರ್ Congress ಅಲ್ಲಿ?
ಹಕ್ಕು ಕೇಳಿದ್ದೀರಾ ಸರ್ ಅಂತ?
ಯಾರು ಸೀನಿಯರ್ Congress ಹೇಳಿ? Congress ಕಟ್ಟದವ್ರು ಯಾರು ಹೇಳಿ ಇವತ್ತಿಗೆ?
ಅಲ್ಲ, ಹೊರಗಡೆಯಿಂದ.
ನನಗೆ ಹಕ್ಕಿಲ್ವಾ? ನನಗೆ ಯೋಗ್ಯತೆ ಇಲ್ವಾ? ಅರ್ಹತೆ ಇಲ್ವಾ? ಸೀನಿಯಾರಿಟಿ ಇಲ್ವಾ? ಎನ್ ಎಸ್ ಇಂದ ಬೆಳೆದಿದ್ದೀನಿ, ವಿದ್ಯಾರ್ಥಿ ದಶೆಯಿಂದ Congress ಕಟ್ತವ್ ನಾನು. ಇವತ್ತಿನ ಮಟ್ಟಿಗೆ ಆ ಪ್ರಶ್ನೆನ ಎತ್ತಕ್ಕೆ ಈ ಕರ್ನಾಟಕದ Congress ನಲ್ಲಿ ಬಹಳ ಜನಕ್ಕೆ ಅಧಿಕಾರ ಇಲ್ಲ. ಈಗ ನಮ್ಮ ಪಕ್ಷದಲ್ಲಿ ಒಂದು ರೀಶಫಲ್ ಅನ್ನೋದು ಯಾವಾಗ ನಡೀತದೋ ಆವಾಗ ಈ ಪ್ರಕ್ರಿಯೆ ಎಲ್ಲ ಪ್ರಾರಂಭ ಆಗುತ್ತೆ. ಇನ್ನೂ ಆ ತೀರ್ಮಾನ ಆಗಿಲ್ಲ. ಮಹಾರಾಷ್ಟ್ರ ಚುನಾವಣೆ ಆಗಬೇಕು, ಜಾರ್ಖಂಡ್ ಚುನಾವಣೆ ನಡೀತಾ ಇದೆ. ಇವೆಲ್ಲ ಚುನಾವಣೆ ಮುಗಿದ ಮೇಲೆ ನಮ್ಮ ಹೈಕಮಾಂಡ್ ಕುಳಿತು ಏನು ತೀರ್ಮಾನ ಮಾಡುತ್ತೋ, ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಸ್ವಾತಂತ್ರ್ಯ ನೀಡ್ತಾರೋ ಅದರ ನಂತರ ತೀರ್ಮಾನ ಮಾಡ್ತಕ್ಕಂಥ ವಿಚಾರ. ಈಗ ನಾವು ಊಹಾತ್ಮಕವಾಗಿ ನಾನು ಉತ್ತರ ಕೊಡ್ಬೇಕಾಗತ್ತೆ.
ಇವಾಗ ಪದೇ ಪದೇ ಆ,
Congress ನಲ್ಲಿ ಮತ್ತೆ ಮುನ್ನೆಲೆಗೆ ಅಥವಾ ಭುಗಿಲೇಳ್ತಾ ಇದೆ ಅಸಮಾಧಾನ ಸಚಿವ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮಂತ್ರಿಗಿರಿ ಸಿಗದಕ್ಕೆ ಹಿರಿಯ ಶಾಸಕ ಈಗ ಅಸಮಾಧಾನ ಹೊರಹಾಕಿದ್ದಾರೆ. ಮಂಡ್ಯದಲ್ಲಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಸಿಡಿಮಿಡಿಗೊಂಡಿದ್ದಾರೆ. ಸಚಿವ ಸ್ಥಾನ ಬೇಡಿಕೆ ಅಲ್ಲ, ಅದು ನನ್ನ ಹಕ್ಕು. ಸಂಪುಟ ಪುನರಚನೆಯ ವೇಳೆ ಸಚಿವ ಸ್ಥಾನ ದಕ್ಕಿಸಿಕೊಳ್ಳುತ್ತೀನಿ ಶಪಥ ಮಾಡಿದ್ದಾರೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ.
ಸಚಿವ ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಿ ನನಗೆ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ, ಅದು ನನ್ನ ಹಕ್ಕು, ಪಡೆದುಕೊಳ್ತೀನಿ ಅನ್ನೋ ನಿಟ್ಟಿನಲ್ಲಿ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಪಿಎಂ ನರೇಂದ್ರ ಸ್ವಾಮಿ.
ನಾನು ಕೇಳ್ತಾ ಇದ್ದೀನಿ, ನಮ್ಮ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೋ ಆವಾಗ.
ಅಲ್ಲ ಸರ್, ಹೇಳಿದ್ರಿ ಎಂ ಪಿ ಚುನಾವಣೆ ಆದ ನಂತರ ನಾನು ಮಂತ್ರಿ ಆಗ್ತೀನಿ ಅಂತ ಹೇಳಿದ್ರಿ.
ನಾನು ಹೇಳಿದ್ದು ಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರದಲ್ಲಿ ಭಾಷಣದಲ್ಲಿ ಎರಡು ಮೂರು ಬಾರಿ ಹೇಳೋದನ್ನು ನೀವೇ ನೋಡಿದಿರಿ.
ಚುನಾವಣೆ ಆಗಿ
ಆ ಮಾತನ್ನು ನಾನು ಪುನರುಚ್ಚಾರ ಮಾಡಿದ್ದೇನೆ ಹೊರತು ಅವ್ರಿಗೂ ಹೈಕಮಾಂಡ್ ಒಪ್ಪಿಗೆ ಇಲ್ದೇ ಅವರೇ ನಿರ್ಧಾರ ತಗೋ ತಗೊಳ್ಳೋದಕ್ಕೆ ನಮ್ಮ ಪಕ್ಷದಲ್ಲಿ ಅವಕಾಶ ಇಲ್ಲ. ಬೇಡಿಕೆ ಅಲ್ಲ, ನನ್ನ ಹಕ್ಕು ಅದು.
ಯಾವ ತರ ಕೇಳಿದ್ದೀರಾ ಅಂತ ಅಲ್ಲ, ನಿಮ್ಮ
ನಾನು I am the senior most in the Mandya ಇವತ್ತಿನ ಮಟ್ಟಕ್ಕೆ. ನೀವು ಹೇಳಿ, ಯಾರು ಸೀನಿಯರ್ Congress ಅಲ್ಲಿ?
ಹಕ್ಕು ಕೇಳಿದ್ದೀರಾ ಸರ್ ಅಂತ?
ಯಾರು ಸೀನಿಯರ್ Congress ಹೇಳಿ? Congress ಕಟ್ಟಿದವ್ರು ಯಾರು ಹೇಳಿ ಇವತ್ತಿಗೆ? ನನಗೆ ಹಕ್ಕಿಲ್ವಾ? ನನಗೆ ಯೋಗ್ಯತೆ ಇಲ್ವಾ? ಅರ್ಹತೆ ಇಲ್ವಾ? ಸೀನಿಯಾರಿಟಿ ಇಲ್ವಾ? ಎನ್ ಎಸ್ ಇಂದ ಬೆಳೆದಿದ್ದೀನಿ, ವಿದ್ಯಾರ್ಥಿ ದಶೆಯಿಂದ Congress ಕಟ್ಟದವ್ನು ನಾನು. ಇವತ್ತಿನ ಮಟ್ಟಿಗೆ ಆ ಪ್ರಶ್ನೆನ ಎತ್ತಕ್ಕೆ ಈ ಕರ್ನಾಟಕದ Congress ನಲ್ಲೇ ಬಹಳ ಜನಕ್ಕೆ ಅಧಿಕಾರ ಇಲ್ಲ. ಈಗ ನಮ್ಮ ಪಕ್ಷದಲ್ಲಿ ಒಂದು ರೀಶಫಲ್ ಅನ್ನೋದು ಯಾವಾಗ ನಡೀತದೋ ಆವಾಗ ಈ ಪ್ರಕ್ರಿಯೆ ಎಲ್ಲ ಪ್ರಾರಂಭ ಆಗುತ್ತೆ. ಇನ್ನೂ ಆ ತೀರ್ಮಾನ ಆಗಿಲ್ಲ. ಮಹಾರಾಷ್ಟ್ರ ಚುನಾವಣೆ ಆಗಬೇಕು, ಜಾರ್ಖಂಡ್ ಚುನಾವಣೆ ನಡೀತಾ ಇದೆ. ಇವೆಲ್ಲ ಚುನಾವಣೆ ಮುಗಿದ ಮೇಲೆ ನಮ್ಮ ಹೈಕಮಾಂಡ್ ಕುಳಿತು ಏನು ತೀರ್ಮಾನ ಮಾಡುತ್ತೋ, ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಸ್ವಾತಂತ್ರ್ಯ ನೀಡ್ತಾರೋ ಅದರ ನಂತರ ತೀರ್ಮಾನ ಮಾಡ್ತಕ್ಕಂಥ ವಿಚಾರ. ಈಗ ನಾವು ಊಹಾತ್ಮಕವಾಗಿ ನಾನು ಉತ್ತರ ಕೊಡ್ಬೇಕಾಗತ್ತೆ.
ಇವಾಗ ಪದೇ ಪದೇ ಆ,
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ Congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.